ಹೆಣ್ಮಕ್ಳನ್ ಮುಂದೆ ಇಟ್ಕೊಂಡು ಹಿಂದೆ ನಾಲ್ಕು ಜನ ಹಾಕೊಂಡು ಮೀಸೆ ತಿರುವುದನ್ನ ಗೂಂಡಾಗಿರಿ ಅನ್ನಲ್ಲ, ಗಾಂಡುಗಿರಿ ಅಂತಾರೆ.
ವೀಕ್ಷಕರಲ್ಲಿ, ನಿಮ್ಮ Aura T ವಿಯ ವೀಕ್ಷಕರಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ಭಗೀರಥ ಗೆಲ್ಲಿಸಿದ್ರ ದಯಮಾಡಿ ಈ ಸಿನಿಮಾನು ಕೂಡ ವೀಕ್ಷಣೆ ಮಾಡಿ ನಮ್ಗೆ ಆಶೀರ್ವದಿಸಿ ಗೆಲ್ಲಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಪಾಳೆಗಿರಿಗೆ ಯಾಕೆ ಇಷ್ಟೊಂದು ಮಾನ್ಯತೆ ಸಿಗ್ತಾ ಇದೆ ಅಂತಂದರೆ, ಪಾಳೆಗಾರಿಕೆ ಮಾಡಲಿಕ್ಕೆ ಪಾಳೆಗಾರನ ಮಾತ್ರ ಸಾಧ್ಯ, ಎಲ್ರಿಗೂ ಸಾಧ್ಯ ಇಲ್ಲ ಪಾಳೆಗಿರಿ ಮಾಡಲಿಕ್ಕೆ. ಆ ರಕ್ತ ಯಾರ ಬಾಡಿಲಿ ಶರೀರದ ಹರಿತಾ ಇದೆ, ಪಾಳೆಗಾರ ರಕ್ತ, ಅವರು ಮಾತ್ರ ಪಾಳೆಗಿರಿ ಮಾಡ್ಬೋದು ಅನ್ನುವಂಥ ವಿಶೇಷ ಸಬ್ಜೆಕ್ಟಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ ಅವರು.
ಸರ್, ಈಗ ಮೈಸೂರಲ್ಲಿ ಯಾರು sir? J P sir.
ಯಾರ್ಯಾರನ್ನು ಹುಲಿ ಅಂತ ಹೇಳ್ತಾರೆ, ಆದ್ರೆ ನಿಜವಾದ ಮೈಸೂರು ಹುಲಿ ನೀವೇ ಸರ್, ನೀವೇ.
ಜೆ ಪಿ ಸರ್ ಆಲ್ರೆಡಿ ಒಂದು ಐದಾರು ಮೂವಿ ಈಗಲೂ ಬ್ಯುಸಿ ಇದ್ದಾರೆ. ನಾನು ಟೈಟ್ಲಿಕ್ಕೆ ಒಂದು ಏಳು ಎಂಟು ತಿಂಗಳಾಯಿತು. ಅವ್ರ ಡೇಟ್ಗೋಸ್ಕರ ನಾನು ಕಾಯ್ತಾ ಇದ್ದೀನಿ ಜೆ ಪಿ ಸರ್ಗೆ.
ಅದ್ಭುತವಾದಂಥ ಕತೆ, ಹಾಗಾಗಿ ನಾನು ಒಪ್ಕೊಂಡಿದ್ದೀನಿ. ಬಟ್ ಅವ್ರು ಸ್ವಲ್ಪ ನಿಧಾನ ನಿಧಾನ ಅಂತ ಇದ್ದೀನಿ, ಬಟ್ ಅವ್ರು ತುಂಬ ಫಾಸ್ಟಾಗಿ ರೆಡಿ ಮಾಡ್ತಾ ಇದ್ದಾರೆ. ಹಾಗಾಗಿ it's it will be a good movie, ಅದರಲ್ಲಿ ನೋ ಡೌಟ್ ಇನ್ that.
ಹಾಂ ಸರ್, ಈಗ ಸುಮಾರು ಸಿನಿಮಾಗಳು ಅಂದರೆ ಮೂರು ಸಿನಿಮಾಗಳು ಕೈಯಲ್ಲಿದೆ. ದಿಗ್ದರ್ಶಕ ಆಗಿರ್ಬೋದು, ಭಾಗ್ಯವಂತ ಆಗಿರ್ಬೋದು, ಜೊತೆಗೆ ಈಗ ಹೊಸ ಸಿನಿಮಾವನ್ನು ಅನೌನ್ಸ್ ಮಾಡಿದ್ದೀರಾ, ಪಾಳೆಗಿರಿ ಅನ್ನೋದೊಂದು ಸಿನಿಮಾ ಇದೆ. ಎಸ್ ಸರ್, ಟು ಅಂದರೆ ನಾಲ್ಕು ಸಿನಿಮಾ ನಿಮ್ಮ ಕೈಯಲ್ಲಿದೆ ಸರ್. ಮೊದಲನೇದಾಗಿ ಯಾವ ಸಿನಿಮಾ ಬರುತ್ತೆ, ಯಾವ್ಯಾವ್ದು ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ, ಎಲ್ಲೆಲ್ಲಿ ಶೂಟ್ ಮಾಡಿದ್ದೀರಾ ಅಂತ ಹೇಳ್ಬೇಕು ನಮಗೆ.
ಇಲ್ಲ, ಈಗ ದಿಗ್ದರ್ಶಕ ಮೂವಿ ಅದು ಆಲ್ಮೋಸ್ಟ್ ಆಲ್ ಮುಗ್ದಿದೆ. ಈಗ ಕುಂಬಳಕಾಯಿ ಹೊಡಿಬೇಕು ಅಂದರೆ ನಾವು ಬೆಂಗಳೂರಿನಲ್ಲಿರುವಂಥ ಈ ಕರಗ, ಬೆಂಗಳೂರು ಕರಗ ಏನಿದೆ ಅಲ್ಲಿ ಒಂದು ಸನ್ನಿವೇಶ, ಒಂದು ಪಾಂಡವರ ದೇವಸ್ಥಾನ, ಧರ್ಮರಾಯ ದೇವಸ್ಥಾನದಲ್ಲಿ ನಾವು ಆ ಒಂದು ಚಿತ್ರೀಕರಣ, ಒಂದು ಸಣ್ಣ ಚಿತ್ರೀಕರಣ ಅಲ್ಲಿ ಮಾಡಿ ನಾವು ಅಲ್ಲೇ ಕುಂಬಳಕಾಯಿ ಹೊಡೆದು ಆದಷ್ಟು ಬೇಗ ಶೀಘ್ರದಲ್ಲಿ ಬಿಡುಗಡೆ ಆಗ್ತಾಯಿದೆ ದಿಗ್ದರ್ಶಕ. ಆದರೆ ಅಲ್ಲಿ ನಾವು ಕುಂಬಳಕಾಯಿ ಹೊಡೆಯೋ ವಿಶೇಷತೆ ಏನು ಅಂದರೆ, ನಾವು ದಿಗ್ದರ್ಶಕ ಅಂತ ಸಿನಿಮಾ ಮಾಡಿರೋದು. ದಿಗ್ಗಂದರೆ ಅಲ್ಲಿ ಎಲ್ಲ ಭಕ್ತಾದಿಗಳು, ಕರ್ಗ ನೀವು ನೋಡಿರ್ಬೋದು ಬೆಂಗಳೂರಲ್ಲಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಇಲ್ಲಿ ಕತ್ತಿನಲ್ಲಿ ದಿಗ್ ದಿಗ್ ಅಂತ ಹೊಡ್ಕೊಳ್ತಾ ಇರ್ತಾರೆ. ನಮ್ಮ ಭಗೀರಥ ಸಿನಿಮಾಗೂ ಧರ್ಮರಾಯ ದೇವಸ್ಥಾನ, ಪಾಂಡವರ ದೇವಸ್ಥಾನಕ್ಕೂ ಒಂದು ರೀತಿಯಲ್ಲಿ ಕಥೆಯಲ್ಲಿ ಒಂದು ಸಂಬಂಧ ಇದೆ. ಹಾಗಾಗಿ ನಾವು ಕುಂಬಳಕಾಯಿ ಅಲ್ಲೇ ಹೊಡಿತಾ ಇದ್ದೀವಿ. ಕುಂಬಳಕಾಯಿ ಹೊಡೆದ ತಕ್ಷಣ, ಬಟ್ ಉಳಿದಿದ್ದೆಲ್ಲ ರೆಡಿ ಇದೆ, ಪೋಸ್ಟ್ ಪ್ರೊಡಕ್ಷನೆಲ್ಲ ಆಗಿದೆ ಆಲ್ಮೋಸ್ಟ್ ಆಲ್. ಇನ್ನೇನಿದ್ರು ರಿಲೀಸ್ ಮಾಡೋದು ಒಂದೇ ಬಾಕಿ, ಅಲ್ಲೊಂದು ಕುಂಬಳಕಾಯಿ ಹೊಡೆದು ಮಾಡ್ತೀವಿ.
ಓಕೆ, ದಿಗ್ದರ್ಶಕ ನಥಿಂಗ್ ಬಟ್ ನಮ್ಮ ಬೆಂಗಳೂರು ಕರಗ ಒಂದು ಲಿಟಲ್ ಬಿಟ್ ಇದರಲ್ಲಿ ಲೈನಲ್ಲಿ.
ಅದು ಅವು ದಿಗ್ ಅಂತ ಅವರು ಕತ್ತಿನಲ್ಲಿ ಭಾಳ ಭಕ್ತಿಯಿಂದ ಹೊಡ್ಕೊಳ್ತಾರೆ.
ಅದು ನಮ್ಮ ದಿಗ್ದರ್ಶಕ ಮೂವಿಗೆ ಒಂದು ಸಂಬಂಧ ಇದೆ, ಆ ಒಂದು ಸ್ಟೋರಿ ಒಳಗಡೆ ಇದೆ. ಹಾಗಾಗಿ ಅದು ವಿಶೇಷತೆ ಇದೆ ಬೆಂಗಳೂರಿನ ಒಂದು ಕರಗ ದೇವಸ್ಥಾನ ವಿಚಾರದಲ್ಲಿ. ಅದಾದ ತಕ್ಷಣ ಕುಂಬಳಕಾಯಿ ಹೊಡೆದ ತಕ್ಷಣ ಪೋಸ್ಟ್ ಪ್ರೊಡಕ್ಷನ್ ಇನ್ನೇನು ಸ್ವಲ್ಪ ಮುಗಿದಿದೆ ಆಲ್ಮೋಸ್ಟ್ ಆಲ್, ಶೀಘ್ರದಲ್ಲೇ ಬಿಡುಗಡೆ ಆಗುತ್ತೆ. ಸೊ ನಾನು ಮತ್ತೆ ವೀಕ್ಷಕರಲ್ಲಿ, ನಿಮ್ಮ Auraa T ವಿಯ ವೀಕ್ಷಕರಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ಭಗೀರಥ ಗೆಲ್ಲಿಸಿದ್ರ ದಯಮಾಡಿ ಈ ಸಿನಿಮಾನು ಕೂಡ ವೀಕ್ಷಣೆ ಮಾಡಿ ನಮ್ಗೆ ಆಶೀರ್ವದಿಸಿ ಗೆಲ್ಲಿಸಿ ಅಂತ ಕೇಳ್ಕೊಳ್ತೀನಿ. ಭಾಗ್ಯವಂತ ಶೂಟಿಂಗ್ ನಡೀತಾ ಇದೆ. ಆದರೂ ಕೂಡ ಪಾಳೆಗಿರಿಗೆ ಯಾಕೆ ಇಷ್ಟೊಂದು ಮಾನ್ಯತೆ ಸಿಗ್ತಾ ಇದೆ ಅಂತಂದರೆ, ಪಾಳೆಗಾರಿಕೆ ಮಾಡಲಿಕ್ಕೆ ಪಾಳೆಗಾರನ ಮಾತ್ರ ಸಾಧ್ಯ, ಎಲ್ರಿಗೂ ಸಾಧ್ಯ ಇಲ್ಲ ಪಾಳೆಗಿರಿ ಮಾಡಲಿಕ್ಕೆ. ಆ ರಕ್ತ ಯಾರ ಬಾಡಿಲಿ ಶರೀರದಲ್ಲಿ ಹರಿತಾ ಇದೆ ಪಾಳೆಗಾರ ರಕ್ತ, ಅವರು ಮಾತ್ರ ಪಾಳೆಗಿರಿ ಮಾಡ್ಬೋದು ಅನ್ನುವಂಥ ವಿಶೇಷ ಸಬ್ಜೆಕ್ಟಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ ಅವರು.
ಹ್ಞೂ ಅಂದ್ರೆ ಮಾಸ್ ಆಗಿರುತ್ತೆ ಸರ್ ಇದು ಸಿನಿಮಾ? ಅಂದರೆ ಕೈಯಲ್ಲಿ ಲಾಂಗ್ ಎಲ್ಲ ಇರುತ್ತೆ ಸರ್, ಪೋಸ್ಟ್ರಲ್ಲೆಲ್ಲ ಲಾಂಗ್ ಇರುತ್ತೆ. Yes sir.
ಅದು ತುಂಬ ಮಾಸಿದೆ. ಸ್ವಲ್ಪ ನೈಜ ಘಟನೆಯೂ ಕೂಡ ಭಾಳ ಹಿಂದೆ ನಡೆದಿರುವಂಥ ಒಂದು ಆ ಘಟನೆ ಆಧರಿಸಿ ನಿರ್ದೇಶಕರು ಇದೊಂದು ಕಥೆನ ಮಾಡಿದ್ದಾರೆ. ಇದು ಕಾಲ್ಪನಿಕ ಅನ್ನೋದಕ್ಕಿಂತ ಒಂದು ಜನರ ಮಧ್ಯೆ ಒಂದು ರಾಜಕೀಯ ಹೊರತುಪಡಿಸಿ, ಧರ್ಮ ಹೊರತುಪಡಿಸಿ, ಜಾತಿ ಹೊರತುಪಡಿಸಿ ಇರುವಂಥ ಒಂದು ಕಥೆ ಇದು. ಹಾಗಾಗಿ ಇದನ್ನು ತುಂಬ ಮೆಚ್ಚುತ್ತಾರೆ ಜನ. ಭಾಳ ಅದ್ಭುತವಾಗಿ ಈ ಸಿನಿಮಾ ಇರೋ ದೃಷ್ಟಿಯಿಂದ ಒಂದು ಹಿಂದಿನ ಕಾಲದಲ್ಲಿ ಈ ಜಾತಿಗಳ ಬಗ್ಗೆ ಆಗಲಿ, ಧರ್ಮದ ಬಗ್ಗೆ ಆಗಲಿ, ಮತ್ತು ಬೇರೆ ಯಾವ ವಿಚಾರನೂ ಜನರ ಮನಸ್ಸಲ್ಲಿ ಇರಲಿಲ್ಲ. ಅದ್ಭುತವಾಗಿ ಶಾಂತಿ ಜೀವನ ನಡೆಸ್ತಾ ಇದ್ರು ಅವರು ಹಿಂದಿನ ಕಾಲದಲ್ಲಿ ಜನ. ಇತ್ತೀಚಿನ ವರ್ಷಗಳಲ್ಲಿ ಇದು because of politics, ಆ ಜಾತಿ ಇವನ ಜಾತಿ, ಅವ್ನು ನಮ್ಮವನು ಇವ್ನು ನಾವನು ಇವನು ಇವನು, ಅದು ಮಾಡಬಾರ್ದು ಇದು ಮಾಡಬಾರ್ದು, ಗದ್ದಲಗಳು. ಈಗ ವಿಶ್ವವಿದ್ಯಾಲಯದಲ್ಲಿ ಪಾಠ ಹೇಳ್ಕೊಡೋ ಟೀಚರ್ಗಳೇ ಈ ರೀತಿ ಅವರೇ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಆ ಗುಂಪು ಈ ಗುಂಪು, ಅವರು ಇವರು. ಎಲ್ಲಿದೆ ಶಾಂತಿ ವಿಶ್ವವಿದ್ಯಾಲಯದಲ್ಲಿ? ಹೋಗಿ ನೋಡಿ ನೀವು ಬೆಂಗಳೂರು ವಿಶ್ವವಿದ್ಯಾಲಯ ಏನಾಗಿದೆ ಅಂತ. ಹಾಂ, ಕಾಲೇಜುಗಳಲ್ಲಿ ಒಳಗಡೆ ವಿದ್ಯಾರ್ಥಿಗಳ ಮನಸ್ಸಲ್ಲೆಲ್ಲ ಇದು ಬೀಜ ಬೀಜ ಬಿತ್ತುಬಿಟ್ಟಿದ್ದಾರೆ. ಯಾರು ಪಾಠ ಹೇಳ್ಕೊಡುವಂಥವ್ರು ಶಿಕ್ಷಕರು ತಪ್ಪು. ಉಪನ್ಯಾಸಕರು ವಿದ್ಯಾರ್ಥಿಗಳಿಗೆ ಒಳ್ಳೇದು ಹೇಳಬೇಕು, ಆದರೆ ಅವರು ಜಾತಿ ಬಿ ಒಂದು ದ್ವೇಷ ಬರುವ ರೀತಿಯಲ್ಲಿ, ಧರ್ಮ ಬರೋ ಥರದಲ್ಲಿ ಅದು ಅದು ಏನಕ್ಕೆ ಆ ರೀತಿ ನಡೀತಾ ಇದೆ ನಂಗೆ ಗೊತ್ತಾಗ್ತಾಯಿಲ್ಲ. ಅಟ್ಮಾಸ್ಫಿಯರ್ ಸನ್ನಿವೇಶ ಸರಿ ಇಲ್ಲ ಅನ್ನುವಂಥದ್ದು. ಬಟ್ ಆ ಕಾಲದಲ್ಲಿ ನಾನು ಹೇಳ್ತಾ ಇರೋದು ಒಂದು ಅರವತ್ತೆಪ್ಪತ್ತು ವರ್ಷದ ಹಿಂದೆ ಜನಜೀವನ ಯಾವ ರೀತಿ ಇತ್ತು, ಧರ್ಮದವರು ಬೇರೆ ಬೇರೆ ಧರ್ಮದವರು ಅವ್ರ ಧರ್ಮಕ್ಕೆ ಇವ್ರು ಎಷ್ಟು ಬೆಲೆ ಕೊಡ್ತಾಯಿದ್ರು, ಆ ಧರ್ಮದವ್ರು ಇವ್ರು ಎಷ್ಟು ಗೌರವ ಕೊಡ್ತಾಯಿದ್ರು, ಅದೆಲ್ಲ ಸಬ್ಜೆಕ್ಟು ಒಳಗೊಂಡಿದೆ. ಇದು ಪಾಳೆಗಿರಿಯಿಂದ ಸುಮ್ಮನೆ ಬರೀ ರೌಡಿಸಮ್ ಅಲ್ಲ ಅದು ಪಾಳೆಗಿರಿ ಅಂದ ತಕ್ಷಣ ಇದೆಲ್ಲ ಒಳಗೊಂಡಿರುವಂಥ ಒಂದು ಅದ್ಭುತವಾದಂಥ ಕತೆ. ಹಾಗಾಗಿ ನಾನು ಒಪ್ಕೊಂಡಿದ್ದೀನಿ. ಬಟ್ ಅವ್ರು ಸ್ವಲ್ಪ ನಿಧಾನ ನಿಧಾನ ಅಂತ ಇದ್ದೀನಿ, ಬಟ್ ಅವ್ರು ತುಂಬ ಫಾಸ್ಟಾಗಿ ರೆಡಿ ಮಾಡ್ತಾ ಇದ್ದಾರೆ. ಹಾಗಾಗಿ it's it will be a good movie, ಅದರಲ್ಲಿ no doubt in that.
Okay sir, ಅದು ಮುಹೂರ್ತ ಯಾವಾಗಿರುತ್ತೆ, ಜೊತೆಗೆ ಯಾವಾಗ ಶೂಟ್ ಸ್ಟಾರ್ಟ್ ಆಗುತ್ತೆ, ಎಲ್ಲೆಲ್ಲಿ ಶೂಟ್?
ರೆಡಿ ಇದ್ದಾರೆ, ನಾನು ಹೇಳ್ತಾ ಇದ್ದೀನಿ, ಅವ್ರು ರೆಡಿ ಇದ್ದಾರೆ. ಈಗ ನಾಳೆನೇ ಶೂಟಿಂಗ್ ರೆಡಿ ಇದ್ದಾರೆ, ಬೇರೆ ಕಲಾವಿದರಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡು ರೆಡಿ ಇದ್ದಾರೆ. ಆದರೆ ನನಗೇನಾಗಿದೆ, ದಿಗ್ದರ್ಶಕ ರಿಲೀಸ್ ಆದ ತಕ್ಷಣ ಮಾಡಿ ಅಂತ ನಾನು ಅವರಲ್ಲಿ ಮನವಿ ಮಾಡ್ತಾಯಿದ್ದೀನಿ. ದಿಗ್ದರ್ಶಕ ರಿಲೀಸ್ ಆದ ತಕ್ಷಣ ನೀವು ಶೂಟ್ ಮಾಡಿ ಅಂತ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ಅವ್ರು ಇಲ್ಲ ಈಗಲೇ ಆಗಬೇಕು ಅಂತಂದರೆ, ಬಟ್ ಏನೇ ಮಾಡ್ತೀವಿ.
Okay, super sir. Sir, ಈಗ ನಿಮ್ಮ ಪಕ್ಕದಲ್ಲೇ ಏನೋ ಪಾಳೆಗಿರಿ ಡೈರೆಕ್ಟರ್ ಕೊಟ್ಟಿದ್ದಾರೆ, ನೋಡೋಣ ಸರ್, ಅವ್ರನ್ನ ಪರಿಚಯ ಮಾಡ್ಕೊಡ್ತೀರಾ ಸರ್? ಅಂದರೆ ಎಷ್ಟು ಸಿನಿಮಾಗಳು ಮಾಡಿದ್ದಾರೆ, ಅಂದರೆ ನಿಮ್ಮದು ಮೊದಲನೇ ಸಿನಿಮಾ ಅವ್ರಿಗೆ? Yes sir.
But is a very young director. ಅವ್ರಿಗೆ ಒಂದು ತುಂಬ ಕಲ್ಪನೆ ಇದೆ. ಈ ಕತೆ ಮಾಡಬೇಕಾದ್ರೆ ಅವರು ತುಂಬ ಯೋಚನೆ ಮಾಡಿದ್ದಾರೆ. ಮತ್ತು ತುಂಬ ಒಂದು ಹಿರಿಯರನ್ನೆಲ್ಲ ಅವರ ಹಿರಿಯರ ಹತ್ರ ಎಲ್ಲ ಒಂದು ಅಭಿಪ್ರಾಯ ತೊಗೊಂಡಿದ್ದಾರೆ, ಅವರು ಮಾರ್ಗದರ್ಶನ ತೊಗೊಂಡು ಈ ಕತೆ ಮಾಡಿಬಿಟ್ಟಿದ್ದಾರೆ. ಬಟ್ ಅದ್ಭುತವಾಗಿ ಅದನ್ನು ಸ್ಕ್ರೀನ್ ಮೇಲೆ ತೆರೆ ಮೇಲೆ ತರುವಂಥದ್ದೇ ಇವ್ರಿಗೊಂದು ದೊಡ್ಡ ಜವಾಬ್ದಾರಿ, ಸವಾಲಾಗಿದೆ. ನಾವೇನೇ ಆ್ಯಕ್ಟ್ ಮಾಡ್ಬೋದು, ಏನೇ ಇರ್ಬೋದು, ಅದನ್ನು ಒಂದು ಜೋಡಿಸಿ ಒಂದು ಏನು ಹೇಳ್ತೀವಿ ಎಡಿಟಿಂಗ್ ಅಂತೀವಲ್ಲ, ಹ್ಞೂ ಅದು ಜೊತೆಗೆ ತಕ್ಕಾಗಿ ಆರ್ ಆರ್ ಮ್ಯೂಸಿಕ್ಕು ಎಲ್ಲ ಮಾಡಿಕೊಡುವಂಥದ್ದು ದೊಡ್ಡ ಜವಾಬ್ದಾರಿ ಇದೆ. ನಾವಂತೂ ನಮ್ಗೆ ಕೊಟ್ಟಿದ್ದ ಅವಕಾಶ ನಾವು ಮಾಡ್ತೀವಿ. ಇನ್ನು ಉಳಿದಿದ್ದು ನಿರ್ದೇಶಕರು ಅವ್ರಿಗೆ ಒಟ್ಟಿನಲ್ಲಿ ಏನೇ ಏನಿಲ್ಲ ಅಂದರೂ ಹುಮ್ಮಸ್ಸಿದೆ, ಭಾಳ ಆಸಕ್ತಿ ಇದೆ ನಿರ್ದೇಶನ ಮಾಡೋ ವಿಚಾರದಲ್ಲಿ. ಸೊ ನನಗಂತೂ ಯಾವುದೇ ರೀತಿಯಾದ ಅನುಮಾನ ಇಲ್ಲ, ತುಂಬ ಚೆನ್ನಾಗಿ ಮಾಡ್ತಾರೆ, ಸಿನಿಮಾ ಗೆಲ್ಲತ್ತೆ ಇದು, ಅದರಲ್ಲಿ no doubt. So mister Kaleem young director ಆಗ್ತಾರೆ. ಹಾಗಾಗಿ ಅವರು ಈ ಸಿನಿಮಾ ಬಗ್ಗೆ ಅವರೇ ಮಾತಾಡಲಿ ಅಂತ ಹೇಳ್ತೀನಿ.
ಸರ್, ಈಗ ಕಲೀಮ್ ಸರ್, ಇದು ಮೊದಲನೇ ಸಿನಿಮಾ ನಿಮ್ಮದು?
ನಮಸ್ತೆ. ಎರಡನೇ ಸಿನಿಮಾ ಸರ್, ಜನ್ ದೋಸ್ತಿ ಅಂತ,
ಎರಡನೇ ಸಿನಿಮಾ. ಮೊದಲನೇ ಸಿನಿಮಾ ಯಾವುದು? ಓಕೆ ಹಾಂ ಸರ್, ಈಗ ಸರ್ಗೆ ಒಪ್ಸೋದೊಂದು ಅಂದರೆ ಈ ಕತೆ ಅವ್ರು ಆಲ್ರೆಡಿ ಭಗೀರಥ ಬ್ಲಾಕ್ ಬ್ಲಸ್ಟರ್ ಕೊಟ್ಟಿದ್ದಾರೆ. ಸೊ ಈಗ ಅವರಿಗೊಂದು ಇನ್ನೊಂದು ಬ್ಲಾಕ್ ಬ್ಲಸ್ಟರ್ ಅಂದರೆ ಈಗ ಪಾಳೆಗಿರಿ ದಿಗ್ದರ್ಶಕ ಆದಮೇಲೆ ಈಗ ಪಾಳೆಗಿರಿ ಅನ್ನೋದು ಹೆಂಗಿದೆ ಸರ್?
ದಿಗ್ದರ್ಶಕ ರಿಲೀಸ್.
ಅಂದರೆ ನೀವು ಯಾವ ರೀತಿ ಎಫರ್ಟ್ ಹಾಕಿದ್ರಿ, ಆ ಸರ್ನ ಯಾವ ರೀತಿ ಮೆಚ್ಚಿದ್ರಿ ಈ ಕತೆ ಅಂತ? ಸರ್, ಈಗ ಶರ್ಟ್ಗಳ ವಿಚಾರಕ್ಕೆ ಬಂದಾಗ ಸರ್, ಸುಮಾರು ನಮ್ಮ ಕರ್ನಾಟಕದಲ್ಲಿ ಓಡಾಡ್ತಿರೋದು ಎರಡು ಲಕ್ಷ ಶರ್ಟು, ಮೂರು ಲಕ್ಷ ಶರ್ಟು, ಐದು ಲಕ್ಷ ಶರ್ಟು. ನಿಮ್ಮನ್ನು ನೋಡಿದಾಗ ನಮ್ಮದು ಒಂಥರ ಬೇಜಾರಾಗುತ್ತೆ ಸರ್. ಯಾಕಂದರೆ ದೊಡ್ಡ ದೊಡ್ಡ ಸಿನಿಮಾ ಹಿಟ್ ಕೊಟ್ಟವರು ನೀವು, ಅಂದರೆ ಸಿನಿಮಾಗಳು ಮಾಡಿದವರು ಸಿಂಪಲ್ ಆಗಿರುತ್ತೆ ಸರ್, ಒಂದು ಟೀ ಶರ್ಟ್ ಹಾಕೊಂತಿರ್ತೀರ ಅಥವಾ ಒಂದು ಯಾವುದೋ ಒಂದು ಶರ್ಟ್ ಹಾಕೊಂಡು ಬಂದಿರ್ತೀರಾ. ಎಸ್ ಸರ್, ನಿಮ್ಗೆ ಎಷ್ಟು ಕ್ರೇಜ್ ಇದೆ ಅಂತ?
ನಾನು ಯಾವ ಕಾಲದಲ್ಲೂ ಸಿಂಪಲ್ ಲಿವಿಂಗ್, ಸರಳ ವ್ಯಕ್ತಿ, ಸರಳ ಜೀವನ, ಅದು ಏನೇ ಇರ್ಬೋದು, ನಾನು ನನ್ನ ಇಷ್ಟ, ನನ್ನ ಲೈಫೇ ಅಷ್ಟು ತುಂಬ ಸಿಂಪಲ್ಲಾಗಿರಬೇಕು ಅಂತ. ಆದರೆ cinema is nothing but glamorous. So ಸಿನಿಮಾದಲ್ಲಿ ನಾನು ಗ್ಲ್ಯಾಮರಸ್ಸಾಗಿ ಕಾಣಬೇಕು, ಸಿನಿಮಾಗೆ ಏನು ಬೇಕಾದರೂ. ಆದರೆ ಶರ್ಟ್ಗಳು ನೀವು ಹೇಳಿದ್ರಲ್ಲ, ಅದೆಲ್ಲ ನನ್ನ ವಾರ್ಡ್ರೂಫಲ್ಲೇ ಇದೆ. ನೀವೇನು ಬೆಲೆ ಬಾಳೋದು ಹೇಳಿದ್ರಲ್ಲ, ನನ್ನ ಹತ್ರ ಇದೆ. ಯಾವಾಗಲೂ ಒಂದು ಸಲ ಅಕೇಶ್ನಲ್ಲಿ ಹಾಕ್ಕೊಂಡು ಹೋಗ್ತೇನೆ ಅಷ್ಟೇ. ಬಟ್ ಇದೆ, ನನಗೆ ಇಷ್ಟ ಇಲ್ಲ ಹಾಕ್ಕೊಳ್ಳೋಕ್ಕೆ, ಇದೆ ನನ್ನ ಹತ್ರ. ನೀವು ಹೇಳಿದ ಲಕ್ಷ ಅಂದ್ರಲ್ಲ, ಅದು ಯಾರೋ ತಂದು ಕೊಟ್ಟಿದ್ದಾರೆ, ಲಕ್ಷ ರೂಪಾಯಿಗೆ ಶರ್ಟ್ ತಂದು ಕೊಟ್ಟಿದ್ದಾರೆ ನನಗೆ ಹೊರಗಡೆಯಿಂದ. ನಾನು ಅದು ಒಂದು ಇಂಟ್ರ್ಯೂ ಕೊಟ್ಟೆ ಇದರಲ್ಲಿ ಫಿಲ್ಮಿ ಬೀಟ್ ಅವ್ರಿಗೆ, ಅದರಲ್ಲಿ ಒಂದು ಹಾಕ್ಕೊಂಡಿದ್ದೀನಿ ನೋಡಿ ಬ್ಲ್ಯಾಕ್ ಶರ್ಟು, ಅದು ನೀವು ಹೇಳೋ ರೇಟೇ ಇದೆ ಅಂತೆ ಅದು. ಆ ಥರ ದುಡ್ಡು ತೊಗೊಂಡು ತಂದು ಕೊಟ್ಟಿದ್ದಾರೆ ಆ ಥರ. ಸೊ ಬಟ್ ನಾನು ಹಾಕಲ್ಲ ಜಾಸ್ತಿ, ನಂಗೆ ಇಷ್ಟ ಇಲ್ಲ ಗ್ಲಾ ಬಟ್ ಸಿನಿಮಾದಲ್ಲಿ ಏನು ಬೇಕಾದರೂ ಹಾಕೋಣ, ಗ್ಲಾಮರಸ್ ಆಗಿರೋಣ, because ಮನರಂಜನೆ ಸಿನಿಮಾ ನೋಡೋದು. ಬಟ್ ನಿಜ ಜೀವನದಲ್ಲಿ ನಾನು ತುಂಬ ಸರಳ ವ್ಯಕ್ತಿ, ಸರಳ ಜೀವನ, ಸಿಂಪಲ್ ಲೈಫ್ ಅಷ್ಟೆ. ಮತ್ತು ನಾನು ಯಾರೋ ಒಬ್ಬ ಹೇಳಿದ್ದಕ್ಕೆ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ನಾವು ಕಾಸ್ಟ್ಲಿ ಶರ್ಟ್ ಇಟ್ಕೊಂಡಿದ್ದೀವಿ ಅಷ್ಟೇ, ಪ್ಲೀಸ್ ರೇಟ್ ಪ್ರೈಸೆಲ್ಲ ಕೇಳೋಂಗಿಲ್ಲ.
ಸರ್, ಕೊನೆಯದಾಗಿ ನಮ್ಮ Auraa Tv ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಇಲ್ಲ, ನಾನು ಹೇಳೋದು ಇಷ್ಟೇ, ನಮ್ಮಲ್ಲಿ ದೊಡ್ಡ ದೊಡ್ಡ ಸ್ಯಾಂಡ್ಲ್ವುಡ್ಡಲ್ಲಿ ಕಲಾವಿದರು ಮಾಡ್ತಾರೋ ಎಲ್ಲ ಸಿನಿಮಾಗಳು ಕೂಡ ಗೆಲ್ಲಬೇಕು, ಎಲ್ಲರೂ ಸಿನಿಮಾನೂ ಕೂಡ ನೋಡಬೇಕು, ಹೊಸಬ್ರದ್ದು ಹಳಬ್ರದ್ದು ಅಂತಿಲ್ಲ, ಎಲ್ಲರೂ ಸಿನಿಮಾ ನೋಡಿ ಸ್ವಲ್ಪ ನೋಡೋರ ಸಂಖ್ಯೆ ಜಾಸ್ತಿ ಆಗಲಿ, ಕನ್ನಡ ಸಿನಿಮಾ ಇಂಡಸ್ಟ್ರಿ ಜಾಸ್ತಿ ಬೆಳಿಬೇಕು. ಆ ಬೆಳಿಲಿಕ್ಕೆ ತಾವೆಲ್ಲರೂ ಕೂಡ ಸಿನಿಮಾಗಳನ್ನ ನೋಡಿ ಪ್ಲೀಸ್, ದಯವಿಟ್ಟು ಎಲ್ಲರೂ ಸಿನಿಮಾನ ನೋಡಿ, ಕನ್ನಡ ಸಿನಿಮಾನ ದಯವಿಟ್ಟು ನೋಡಿ. ಹೀಗೆ ಪ್ಯಾನ್ ಇಂಡಿಯಾ ಅಂತ ಆಗ್ಬಿಟ್ಟಿರೋ ದೃಷ್ಟಿಯಿಂದ ಬೇರೆ ಭಾಷೆಗಳ ಜೊತೆ ಕಾಂಪಿಟೇಷನ್ ನಾವು ಕೊಡ್ತಾಯಿದ್ದೀವಿ, ಕೊಡ್ತಾ ಇಲ್ಲ ಅಂತಲ್ಲ. ಬಟ್ ಕನ್ನಡ ಸಿನಿಮಾ, ಅಯ್ಯೋ ನಮ್ಮದೇ ಸಿನಿಮಾ ಅಲ್ವಾ, ಆಮೇಲೆ ನೋಡಿದ್ರಾಯ್ತು, ಇವತ್ತು ಹಿಂದಿ ನೋಡ್ಬಿಡೋಣ, ತೆಲುಗು ನೋಡ್ಬಿಡೋಣ ಅನ್ನೋ ಮನೋಭಾವನೆ ತುಂಬ ಜನರಿಗೆ ಇದೆ ಅಂತ ನಾನು ಕೇಳಿದ್ದೀನಿ. ಫಸ್ಟು ನಮ್ಮ ಕನ್ನಡ ಸಿನಿಮಾ ನೋಡಿಬಿಟ್ಟು ಉಳಿದ ಸಮಯದಲ್ಲಿ ನೀವು ಬೇರೆ ಸಿನಿಮಾನೂ ಕೂಡ ನೋಡಿ, ಬಟ್ ನಂಗೆ ಕನ್ನಡ ಸಿನಿಮಾಗೆ ಆದ್ಯತೆ ನೀಡಿ, ಸಿನಿಮಾ ನೋಡಿ, ಕನ್ನಡ ಇಂಡಸ್ಟ್ರಿ ಬೆಳೆಸಿ ಉಳಿಸಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಓಕೆ ಸರ್, ಯಾವಾಗಲೂ ಕೂಡ ನಮ್ಮ Auraa T ವಿಗೆ ಸಮಯ ಕೊಟ್ಟು, ತಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ಒಂದು ಇಂಟರ್ವ್ಯೂ ಮಾಡ್ಕೊಡೋಕೆ ಅವಕಾಶ ಮಾಡಿಕೊಡ್ತೀರಾ sir. Thank you very much sir.
Thank you, ಧನ್ಯವಾದಗಳು, ಧನ್ಯವಾದಗಳು.
Thank you bro.